Dear friends, welcome back to Janaki Tutorials. So ಇವತ್ತು ನಾವೇನು ನೋಡೋಣ ಅಂದರೆ, KSET 2025 ಅಂದರೆ ನವೆಂಬರ್ 2ಗೆ ಎಕ್ಸಾಮ್ ಆಯ್ತಲ್ಲ, ಸೊ ಆ ಎಕ್ಸಾಮ್ ಒಳಗಡೆ ಎಷ್ಟು ಜನ ಪಾಸ್ ಆಗ್ಬೋದು ಅನ್ನೋ ಒಂದು ಕ್ವಶನ್. ಇನ್ನೂ ಒಂದು ಏನಂದರೆ, 6% ಸೆಲೆಕ್ಷನ್ ಮಾಡ್ತಾರಲ್ಲ, ಸೊ ಇದನ್ನ ಯಾವ ಬೇಸ್ ಮೇಲೆ ಸೆಲೆಕ್ಟ್ ಮಾಡ್ತಾರೆ ಆ್ಯಂಡ್ 6%ಗಿಂತ ಹೆಚ್ಚು ಏನು ಆಸ್ಪರೆಂಟ್ಸ್ನ ಸೆಲೆಕ್ಟ್ ಮಾಡ್ತಾರೋ ಇಲ್ವೋ ಅನ್ನೋ ಕ್ವಶನ್ಸ್ಗೆ ಆನ್ಸರ್ ನೋಡ್ತಾ ಹೋಗೋಣ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ. ಸರಿ, ಇಲ್ಲಿ ಏನಂದರೆ, ಇಲ್ಲಿ ನೋಡ್ರಿ, ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಂದಿರುವಂಥದ್ದು. ಸೊ ಇದೇನಂದರೆ KSET 2025 ಒಳಗಡೆ ಇಲ್ಲಿ 11 ಜಿಲ್ಲೆಗಳಲ್ಲಿ ಸುಗಮವಾಗಿ ನಡೆದಿದೆ ಅಂತ ಹೇಳಿ ಬಂದಿತ್ತು. ಇದರೊಳಗಡೆ ಒಂದೇನು ಅಬ್ಸರ್ವ್ ಮಾಡಬೇಕು ಅಂದರೆ, ಒಂದು 34 ಸಬ್ಜೆಕ್ಟ್ ಒಳಗಡೆ ಈ KSET exam ನಡೆದಿದೆ. ಅದ್ರ ಜೊತೆಗೆ ಅರ್ಜಿಯನ್ನು ಸಲ್ಲಿಸಿದವರು 1,34,000 ಮೆಂಬರ್ಸು, ಹೌದಾ? 1,34,000 ಆಸ್ಪರೆಂಟ್ಸು KSETಗೆ ಅಪ್ಲೈ ಮಾಡಿದ್ದಾರೆ. ಬಟ್ ಅದರೊಳಗಡೆ 1,21,000 ಮೆಂಬರ್ಸು KSET ಎಕ್ಸಾಮ್ನ ಅಟೆಂಡ್ ಆಗಿದ್ದಾರೆ, ಹೌದಾ? ಸೊ ಅಂದರೆ ಎಷ್ಟು? 90% ಜನ ಹಾಜರಾಗಿದ್ದಾರೆ ಅಂತ ಅಂದರು. ಇದನ್ನು ನಾನೇನಕ್ಕೆ ಹೇಳ್ತಿದ್ದೀನಿ ಅಂದರೆ, ನಾನು ಆಲ್ರೆಡಿ ಈ 6%ನ ಹೆಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಒಂದು ವಿಡಿಯೋ ಮಾಡಿ ನಾನು ಹಾಕಿದ್ದೀನಿ, ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದರಲ್ಲಿ ಏನಂದರೆ, ಆ ಫಾರ್ಮುಲಾದೊಳಗಡೆ ಈ ಏನು KSET ಎಕ್ಸಾಮ್ನ ಅಟೆಂಡ್ ಆಗಿದ್ದಾರಲ್ಲ 1,21,000, ಅವರು ಬಹಳ ಇಂಪಾರ್ಟೆಂಟ್. ಅಲ್ಲಿ ಕ್ಯಾಲ್ಕುಲೇಷನ್ಗೆ ಈ 1,21,000ನೇ ಅವರು ಸೆಲೆಕ್ಷನ್ ಮಾಡೋದು. ನಮಗೆ ಈ 1,34,000 ಐತಲ್ಲ, ಇದು ಯಾವುದೂ ಕ್ಯಾಲ್ಕುಲೇಷನಿಗೆ ಬೇಡ. ಏನು ಬೇಕು? 1,21,000 ಬೇಕು. ಸರಿ, ಇವಾಗ ಇವರ ಅಸಂಪ್ಷನ್ ವೈಸು ನೆಕ್ಸ್ಟ್ ಏನಪ್ಪ ಅಂದರೆ, ಅಸಂಪ್ಷನ್ ಅಂತಂದರೆ 6% ಸ್ಲಾಟ್ ಮಾಡ್ತಾರಲ್ಲ, ಸೊ ಅದನ್ನ ಯಾವ ಥರ ಮಾಡ್ತಾರೆ ಅಂತಂದು ಹೇಳಿ, ಅಂದರೆ ಈ ಸಲ ಎಷ್ಟು ಜನ ಸೆಲೆಕ್ಟ್ ಆಗ್ಬೋದು ಅಂತ UGC ನಿಯಮಾವಳಿ ಅಂಡರು ನಾವು ಏನಪ್ಪ ಅಂದರೆ 6% ಸೆಲೆಕ್ಷನ್ನ ಮಾಡಬೇಕು. ಸರಿ, 6% ಸೆಲೆಕ್ಷನ್ ಅಂತಂದರೆ ಅವರು ಯಾವ ಬೇಸ್ ಮೇಲೆ ತೊಗೊತಾರೆ? ಇವಾಗ ಒಂದು ನಿಮಿಷ, ಹಾಂ ಸರಿ, ಇಲ್ಲಿ ನೋಡ್ತಾ ಬನ್ನಿ. 1,21,000 ಅಪಿಯರ್ ಆಗಿದ್ದಾರೆ ಎಕ್ಸಾಮಿಗೆ, ಕರೆಕ್ಟಾ? ಈ 1,21,000 ಇವರು ಪರ್ಟಿಕ್ಯುಲರ್ ಒಂದೇ ಸಬ್ಜೆಕ್ಟ್ನವರಲ್ಲ, ಇವರು ಆಲ್ 32 ಸಬ್ಜೆಕ್ಟ್ಸ್ನ ಸೇರಿಸಿ 1,21,000 ಎಕ್ಸಾಮ್ಗೆ ಅಪಿಯರ್ ಆಗಿದ್ದಾರೆ. ಇವ್ರ ಬೇಸ್ ಮೇಲೆ 6% ತೊಗೋಬೇಕು. ಎಷ್ಟು 6% ಅಂದರೆ 6 ಡಿವೈಡೆಡ್ ಬೈ 100 ಅಂತ. 2020 ಹೋಯ್ತು, ಏನು 1210 ಇಂಟು 6 ಮಾಡಿದರೆ ನಮಗೆ 7260 ಬರುತ್ತೆ, ಓಕೆನಾ? ಈ 7260 ಮೆಂಬರ್ಸ್ ಈ ವರ್ಷ ಕ್ವಾಲಿಫೈ ಆಗ್ತಾರೆ ಅಂತ ಹೇಳಿ.
ಸೊ ಈ 6% ಅಂದರೆ 7260. ಈ 7660 ಅನ್ನೋದು ಏನಾದರೂ ವೇರಿಯೇಷನ್ ಆಗುತ್ತಾ ಅಂತ ಹೇಳಿ. ಮೇ ಬಿ ಏನಂದರೆ, ಲಾಸ್ಟ್ ಟೈಮ್ ಎಲ್ಲ ಏನು ಮಾಡಿದ್ದಾರೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ 160 ಕಟ್ ಆಫ್ ನಿಂತು ಅಂತ ಅಂದ್ಕೊಳ್ರಿ. ಈ 160 ಕಟ್ ಆಫು ಏನಂದರೆ, ಒಂದು ಕಾಮರ್ಸಿಗೆ, ಫಾರ್ ಎಕ್ಸಾಂಪಲ್ ಕಾಮರ್ಸಿಗೆ ತೊಗೊಳೋಣ. ಕಾಮರ್ಸಿಗೆ ಟೋಟಲ್ ಎಷ್ಟು ಜನ ಅಂತಂದರೆ ಒಂದು 1000 ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂದ್ಕೊಳ್ರಿ. ಹೇಗೆ ಅಂದರೆ, ಕಾಮರ್ಸಿಗೆ ಎಷ್ಟು 1000 ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ತಿದ್ದಾರೆ. ಸರಿ, ಓಕೆಪ್ಪ, 160 ಕಟ್ ಆಫ್ ನಿಂತಿದೆ. ನೆಕ್ಸ್ಟ್ ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈ 160 ಎಲ್ಲ 60ನ 160 ಮಾರ್ಕ್ಸ್ನ ಒಂದು 50 ಮೆಂಬರ್ಸ್ ತೊಗೊಂಡಿದ್ದಾರೆ ಅಂತ ಅಂದ್ಕೊಳ್ರಿ. 50 ಜನ ತೊಗೊಂಡಿದ್ದಾರೆ. ಸೊ ಈ 1000 ಏನು ಮೆಂಬರ್ಸ್ ಇದ್ದಾರಲ್ಲ, 1000 ಅಷ್ಟೇ ಇವ್ರು ಸೆಲೆಕ್ಟ್ ಮಾಡಬೇಕಿತ್ತು. ಬಟ್ ಈ 160 160 160 ಅಂತ 50 ಸ್ಟೂಡೆಂಟ್ಸ್ ತೊಗೊಂಡಾರೆ. ಈ 1000 ಸ್ಟೂಡೆಂಟ್ಸ್ ಒಳಗಡೆ ಈ ಏನಿದಾರಲ್ಲ, ಇದ್ರೊಳಗಡೆ ಹಾಫು ಅಂದರೆ ಇದರಲ್ಲಿ 25 ಮೆಂಬರ್ಸು ಈ 1000 ಒಳಗಡೆ ಇನ್ಕ್ಲೂಡ್ ಆಗಿದ್ದಾರೆ. ಇನ್ನು 25 ಮೆಂಬರ್ಸು 160ನೇ ತೊಗೊಂಡಾರೆ. ಬಟ್ ಇವರು ಆ್ಯಡ್ ಮಾಡಿದರೆ 1025 ಆಗ್ತಾರೆ ಟೋಟಲ್ ಸ್ಟೂಡೆಂಟ್ಸ್. ಇವಾಗ ಏನಾಗಿದೆ ಅಂದರೆ, ಇನ್ನು ರಿಮೈನಿಂಗ್ ಸ್ಟೂಡೆಂಟ್ಸ್ನ ಆ್ಯಡ್ ಮಾಡಬೇಕೋ ಬೇಡವೋ, ಕ್ವಾಲಿಫೈ ಮಾಡಬೇಕೋ ಬೇಡವೋ ಅನ್ನೋ ಕ್ವಶನ್ ಮಾರ್ಕ್ ಬಂದಾಗ ಅವರು ಕ್ವಾಲಿಫೈ ಮಾಡ್ತಾರೆ, ಓಕೆನಾ? ಅದೇ ಥರನಾಗಿ ನಮಗೇನಾಗ್ಬೋದು, ಈ 7260 ಏನಿದೆ ಅಲ್ಲ, ಅದು ಆಸ್ಪಾಸು ಎಷ್ಟಾಗ್ಬೋದು ಅಂತ ಟೋಟಲ್ ರೀ. ಇದು ನಾನು ಹೇಳಿದ್ದು ಒಂದೇ ಸಬ್ಜೆಕ್ಟು. ಒಂದೇ ಸಬ್ಜೆಕ್ಟಲ್ಲಿ 160 160 ಅಂತ ಜಾಸ್ತಿ ಜನರಿಗೆ ಬಂದು 1000ನ ಇವರು ಸೆಲೆಕ್ಟ್ ಮಾಡಬೇಕಂತಿದ್ದಾರೆ. ಬಟ್ ಇಲ್ಲೇನಾಗುತ್ತೆ, ಒಂದು 20-30 ಮೆಂಬರ್ಸ್ಗೆ 160 160 ಅಂತ ಬಂದಿದ್ದರೆ ಇವರು ಅವ್ರನ್ನೂ ತೊಗೋಬೇಕಾಗತ್ತೆ, ಅವ್ರನ್ನೂ ಕ್ವಾಲಿಫೈ ಮಾಡಬೇಕಾಗತ್ತೆ, ಹೌದಾ? ಸೊ ಆ ಥರ ಸಿಚುವೇಶನ್ ಬಂದಾಗ ಈ 7260 ಅನ್ನೋ ನಂಬರು ಇನ್ಕ್ರೀಸ್ ಆಗುತ್ತೆ, ಬಟ್ ಡಿಕ್ರೀಸ್ ಅಂತೂ ಆಗಲ್ಲ ರೀ, ಓಕೆನಾ? ಇನ್ಕ್ರೀಸ್ ಆಗುತ್ತೆ. ಎಲ್ಲಿವರೆಗೂ ಬರ್ಬೋದು ಅಂದರೆ 7260ಯಿಂದ ಅಪ್ರಾಕ್ಸಿಮೇಟ್ಲಿ ಎಷ್ಟಾಗ್ಬೋದು ಅಂದರೆ 8000ವರೆಗೂ ಇದು ಬರ್ಬೋದು. ಓಕೆ, ಸೊ ಹಾಗಿದ್ರೆ ಈ ಸತಿ ಕ್ವಾಲಿಫೈ ಆಗೋ ಸ್ಟೂಡೆಂಟ್ಸು ಎಷ್ಟು ಜನ ಅನ್ಬೋದು? 7260ಯಿಂದ 8000ವರೆಗೂ ಕ್ವಾಲಿಫೈ ಆಗ್ತಾರೆ ಅನ್ನೋ ಅಸಂಪ್ಷನ್ನ ನಾವು ಇಟ್ಕೋಬೋದು. ಸೊ ಅದೇ ಥರ ನೆಕ್ಸ್ಟು ನೋಟಿಫಿಕೇಷನ್ಸು ಬೇಗ ಬರ್ಬೋದು ಅಂತ ಅಂದ್ಕೊತೀನಿ ಕೆಸೆಟ್ಟಿಂದ. ಸೊ ನೆಕ್ಸ್ಟ್ ನೋಟಿಫಿಕೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.